ನಾನು police ಇಲಾಖೆಗೆ ನಾನು ಮನವರಿಕೆ ಮಾಡ್ತೇನೆ, ಇಲ್ಲಿ ಒಂದು ಈ ಸ್ಪಾಟ್ ಅಲ್ಲಿ ಒಂದು ಹಂಪ್ ಆಗಿರಬೇಕು, ಯಾಕೆ ಒಂದು ಹಂಪ್ ಆಗಿರಬೇಕು, ಇಲ್ಲ ಮತ್ತೆ ಅನಾಹುತ ಆಗೋದು ಪಕ್ಕ.
ಕಾರವಾರ ಗೋವಾ ಹೆದ್ದಾರಿಯಲ್ಲಿ ಒಂದು ದೊಡ್ಡ ಅಪಘಾತ ಆಗಿದೆ. ನಿಮಗೆಲ್ಲ ನಾನು ವಿಷಯನ ಕೂಡ ಮಾತಾಡಿದ್ದೆ. ಇಲ್ಲಿ ಇದೇ ಸ್ಪಾಟಲ್ಲಿ ಒಂದು ಅಪಘಾತ ಕೂಡ ಆಗಿತ್ತು. ಅಂದರೆ ಇದೇ ಸ್ಪಾಟಲ್ಲಿ ಅಪಘಾತವಾಯಿತು. ಆ ಸ್ಪಾಟಲ್ಲಿ ಆ ಬಾಲಕ SLC ವಿದ್ಯಾರ್ಥಿ, ಅವನು ಪಾಪ ತಂದೆ ತಾಯಿಗೆ ಒಬ್ಬನೇ ಬಾಲಕ, ಇದೇ ಒಂದು ಸ್ಥಳದಲ್ಲಿ ಸಾವನ್ನಪ್ಪಿದ್ದ. ಕಾರವಾರ ಜನತೆಗೆ ಭಾರಿ ಒಂದು ನೋವುಂಟಾಗಿತ್ತು. ಈ ಕಾರವಾರದ ಕಿಮ್ಸ್ ಆಸ್ಪತ್ರೆಯ MBBS student ಅವರು ಗೋವಾದಿಂದ ಬರ್ತಾ ಇದ್ದಾಗ ತನ್ನ ಬುಲೆಟ್ ವಾಹನನ ಈ ತಂದೆ ತಾಯಿ ಮತ್ತು ಮಗು ಏನು ಹೋಗ್ತಾ ಇದ್ರು ಆಸ್ಪತ್ರೆಗೆ, ಅವ್ರ ಹಿಂಬದಿ ಬಂದ್ಕೊಂಡು ಹೊಡೆದಿದ್ದಾನೆ. ಮಾಡಿದ್ದಾರೆ. ಪೊಲೀಸರ ಇಲಾಖೆಗೆ ನಾನು ಭಾರಿ ಒಂದು ಗೌರವವನ್ನು ಕೊಡ್ತೇನೆ. ಯಾಕಂದರೆ IRB ಮತ್ತು ಪೊಲೀಸ್ ಇಲಾಖೆಗೆ ಮನವರಿಕೆ ಮಾಡಿಕೊಂಡಿದ್ದೆ, ಸರ್ ನೆಕ್ಸ್ಟ್ ಮತ್ತೆ ಇದೇ ಸ್ಥಳದಲ್ಲಿ ಅವ್ರದ್ದು ಅಪಘಾತ ಆಗ್ಬೋದು ಅಂತ ಹೇಳ್ಕೊಂಡು ನಾನು ಹೇಳಿದ್ದೆ. ಇಲ್ಲೊಂದು ಸ್ಪೀಡ್ ಬ್ರೇಕರ್ ಬೇಕಂತ ಹೇಳ್ಕೊಂಡು.
ನಾನು ಪೊಲೀಸ್ ಇಲಾಖೆಗೆ ನಾನು ಮನವರಿಕೆ ಮಾಡ್ತೇನೆ, ಇಲ್ಲಿ ಒಂದು ಈ ಸ್ಪಾಟ್ ಅಲ್ಲಿ ಒಂದು ಹಂಪ್ ಆಗಿರಬೇಕು, ಯಾಕೆ ಒಂದು ಹಂಪ್ ಆಗಿರಬೇಕು, ಇಲ್ಲ ಮತ್ತೆ ಅನಾಹುತ.
ಅವರು ಈ ಸ್ಪೀಡ್ ಬ್ರೇಕರ್ ಕೂಡ ಇವತ್ತು ಅಳವಡಿಸಿದ್ದಾರೆ. ಯಾಕಂದರೆ ತುಂಬ ಸಂತೋಷ, ಸಾರ್ವಜನಿಕರಿಗೂ ತುಂಬ ಒಂದು ಮೆಚ್ಚುಗೆ, ಪೊಲೀಸ್ ಇಲಾಖೆಗೆ ಭಾರಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಮತ್ತೆ ಅಪಘಾತ ಆಗುವ ಸಂಭವ ಇರ್ತದೆ. ಯಾಕಂದರೆ ಇದು ನೋಡಿ, ಈ ಗೋವಾದಿಂದ ಬರೋ ವಾಹನ ಈ ಕಡೆ ಬರ್ತದೆ, ಈ ಕಡೆಯಿಂದ ಬರಬೇಕಾದ್ರೆ ಒಳಗಡೆ ಅಂದರೆ ಸರ್ವಿಸ್ ಲೈನಿಗೆ ಹೋಗ್ತದೆ. ಅಂದರೆ ಇಲ್ಲಿ ಸ್ಪೀಡ್ ಬ್ರೇಕರ್ ಇಲ್ಲದೆ ವಾಹನ ಸ್ಪೀಡಾಗಿ ಬರ್ತಿತ್ತು. ಅಂದರೆ ಈ ಸರ್ವಿಸ್ ಲೈನಿಗೂ ಕೂಡ ಈ ಕಡೆಯಿಂದನೂ ಕೂಡ ಸ್ಪೀಡಾಗಿ ಬರ್ತಿತ್ತು. ಇದು ಮುಖಾಮುಖಿ ಆಗ್ತಿತ್ತು, ಎರಡು ವಾಹನ ಮುಖಾಮುಖಿ ಆಗ್ತಿತ್ತು. ಅದಕ್ಕಾಗಿ ಇಲ್ಲಿ ಸ್ಪೀಡ್ ಬ್ರೇಕರ್ ನಮಗೆ ಬೇಕೇ ಬೇಕಂತ ಹೇಳ್ಕೊಂಡು ನಾನು ಪೊಲೀಸ್ ಇಲಾಖೆಗೆ ಮನವರಿಕೆ ಮಾಡಿಕೊಂಡಿದ್ದೆ.
ಹಂಪ್ ಆಗಿರಬೇಕು, ಅದು ದೊಡ್ಡ ಹಂಪ್ ಆಗಿರಬೇಕು. ಯಾಕಂದ್ರೆ ಈ ಬ್ಯಾರೆಲ್ ಇದೆ, ಆ ಬ್ಯಾರೆಲ್ ಪಕ್ಕನೇ ಇಲ್ಲಿ ಹಂಪ್ ಆಗಿರಬೇಕು. ಇಲ್ಲಿ ಹಂಪ್ ಆದರೆ ಯಾವುದೇ ರೀತಿಯ ಒಂದು ಅನಾಹುತ ಕೂಡ ಮುಂದೆ ಸಂಭವಿಸುವುದಿಲ್ಲ. ಯಾಕಂದ್ರೆ
ಪೊಲೀಸ್ ಇಲಾಖೆಯವರು ಈ ಒಂದು RN24 Voice Karwar ಚಾನೆಲ್ಗೆ ಒಂದು ನ್ಯೂಸನ್ನು ನೋಡಿಕೊಂಡು ಇವತ್ತು ಈ ಒಂದು ಸ್ಪೀಡ್ ಬ್ರೇಕರನ್ನು ಕೂಡ ಹಾಕಿದ್ದಾರೆ. ಅವರಿಗೆ ನಮ್ಮ ವಿದ್ಯಾರ್ಥಿ ಒಕ್ಕೂಟದಿಂದ ಹಾಗೂ ಇಡೀ ಕಾರವಾರ ಸಾರ್ವಜನಿಕರ ವತಿಯಿಂದ ಅವರಿಗೆ ಧನ್ಯವಾದವನ್ನು ನಾನು ಪೊಲೀಸ್ ಇಲಾಖೆಗೆ ಅರ್ಪಿಸ್ತಾ ಇದ್ದೇನೆ. ಯಾಕಂದರೆ ನಿಜವಾಗ್ಲೂ ಇದು ಒಳ್ಳೆ ಕಾರ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈ ಸ್ಪೀಡ್ ಬ್ರೇಕರ್ ಬೇಕಾಗಿತ್ತು, ಈ ಸ್ಪೀಡ್ ಬ್ರೇಕರನ್ನು ಅಳವಡಿಸಿದ್ದಾರೆ. ನೋಡಿ, ಇದೇ ಸ್ಪಾಟಲ್ಲಿ ಆಗಿತ್ತು ಇದು. ಈಗ ಸ್ಪೀಡ್ ಬ್ರೇಕರ್ ಏನು ಕುಳಿಸಿದ್ದಾರೆ, ಇದ್ರ ಮುಂದ್ಗಡೆ ಇದೆ ನೋಡಿ. ಇಲ್ಲಿ ಇನ್ನೂ ಕೂಡ ಪಾಪ ಆ ಚಪ್ಪಲಿ ಕೂಡ ಇಲ್ಲೇ ಇದೆ ನೋಡಿ, ನಾನು ಕಾಣಿಸ್ತಾರೆ. ಇನ್ನೂ ಕೂಡ ಚಪ್ಪಲಿ ಕೂಡ ಇಲ್ಲೇ ಇದೆ, ಇದೇ ಸ್ಥಳದಲ್ಲಿದೆ. ಇಲ್ಲೇ ಆಗಿತ್ತು ಅದು ಅಪಘಾತ. ಇಲ್ಲಿ ಸ್ಪೀಡ್ ಬ್ರೇಕರ್ ಬೇಕು ಅಂತ ತಿಳ್ಕೊಂಡು ಹೇಳಿದ್ವಿ, ಅದು ಮಾಡಿದ್ದಾರೆ.